ಲಂಗ, ಇದು ಓಟಿ ಪ್ಯಾಕೆಟ್, ಲಂಗೋಟಿ ಟೀಮ್ ಇದೆ.
ಇದು ಸ್ಕ್ರೀನು, ಇದಕ್ಕೆ ಶಾರ್ಟ್ ಮಾಡುತ್ತೆ, ಸ್ಕ್ರೀನ್ ಶಾಟ್.
ಹಾಂ
ಅದು ಲಂಗೋಟಿ ಮೂಲಕ ಹೇಳ್ಕೋರೆ ಜಸ್ಟಿಫಿಕೇಶನ್ ಸಿಗುತ್ತೆ ಅಂತ ಅನ್ನಿಸ್ತು.
ಆಮೇಲೆ ರಾಕಿ ಬೈಕ್ ಇದೆಯಲ್ಲ, ಅದನ್ನ ನಾನು ರೆಡಿ ಮಾಡಿದೆ.
ಹಾಂ
ಭುವನ್ ಸರ್ ಐಡಿಯಾ ಕೊಟ್ಟರು, ಅದನ್ನು ರೆಡಿ ಮಾಡಿದೆ.
ಹಾಂ ಹ್ಞೂ ಗಲ್ಲಿ ಗಲ್ಲಿಯಲ್ಲೂ ಗಿಲ್ಲಿ ಸೌಂಡು. ಬಿಗ್ ಬಾಸ್ ಹೋಗ್ತಾರೆ ಗಿಲ್ಲಿ ನಟ.
ಬಿಗ್ ಬಾಸ್ ಅವ್ರು ಕ್ಲಿಯರ್ ಆಗಿ ಹೇಳ್ಬಿಟ್ಟಿರ್ತಾರೆ, ಯಾರಿಗೂ ಹೇಳ್ಬಾರ್ದು ನೀವು.
ಅಯ್ಯೋ
ಅಯ್ಯೋ ಅಪ್ಪ, ಬಿಚ್ಚಕ್ಕೆ ಅವನು ಚಡ್ಡಿನೇ ಹಾಕಿಲ್ಲ.
ಹಾಯ್ ಎಲ್ಲ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ I insider. ನಾನು ನಾಗಭರಣ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ಒಂದು ಟೀಮ್ ಇದೆ. ಆ ಟೀಮ್ನ ಯಾವ ಥರ ಇಂಟ್ರೊಡ್ಯೂಸ್ ಮಾಡ್ಬೇಕಂದ್ರೆ, ಪ್ರಾಪರ್ಟಿ ಮಾಲಕ ಇಂಟ್ರೊಡ್ಯೂಸ್ ಮಾಡ್ಬೇಕು ಅನ್ಕೊಂಡೆ, ಪ್ರಾಪರ್ಟಿ ಇಲ್ಲ, ಅದಕ್ಕೆ ಮೊಬೈಲಲ್ಲಿ ಫೋಟೋ ಹಾಕೊಂಬಿಟ್ಟಿದ್ದೀನಿ. ಯಾಕೆಂದರೆ ನಮ್ಮ ಗಿಲ್ಲಿ ನಟ ಅವರಿದ್ದಾರೆ, ಅದಕ್ಕೋಸ್ಕರ. ಇದು ಲಂಗ ಮತ್ತು ಇದು ಓಟಿ, ಇದು ಓಟಿ ಪ್ಯಾಕೆಟು, ಲಂಗೋಟಿ ಟೀಮ್ ಇದೆ.
ಅಯ್ಯ, ಅದ್ರ ಬದಲು ಗೋಟಿ ಪ್ಯಾಕೆಟ್ ತೋರಿಸ್ಬೋದಿತ್ತಲ್ಲ. ಲಂಗ್ ಗೋಟಿ, ಲಂಗ ಪ್ಲಸ್ ಗೋ ಗೋಟಿ ಅದ್ ಮಾಡ್ಬೋದಿತ್ತು. ಏ ಯಾವ್ದು ಸಖತ್ತಾಗಿ ಮಾಡ್ತೀರ ಅಪ್ಪ.
ಗೋಟಿ ಎಲ್ಲಿದೆ ಸರ್?
ನಾನು
ಅಲ್ಲ ಸರ್, ಗೋಟಿ ಏನು ಅಂತ ಗೊತ್ತಾಗ್ಲಿಲ್ಲ ಸರ್.
ನಾನು ನಾನು ಸಿಕ್ಕಾಪಟ್ಟೆ ನಗ್ಬಿಡ್ತಿದ್ದೆ. ನಾನು ಸ್ವಲ್ಪ ಸೋಂಬೇರಿ, ಇಲ್ಲಿ ಮಾಡಿರೋ ಜೋಕ್ ಮನೆಗೆ ಹೋಗಿ ನಗ್ತೀನಿ ನಾನು.
ಅಲ್ಲ ಸರ್, ಲಂಗ ಗೋಟಿ ಅಂದ್ರೆ ಏನಿದೆ?
ಗೋಟಿ ಅಂದ್ರೇನು?
ಗೋಟಿ ತಿನ್ನು ಗೋಟಿ ಊರ್ ಕಡೆ
ಆ ಬೋಟಿ ಸರ್, ಲಂಗ ಬೋಟಿ ಆಯ್ತು.
ಅದು ಬೋಟಿ ತಾನೆ?
ನಾವು ಬೋಟಿ ಗೋಟಿ ಅಂತೀವಿ.
ಹೌದಾ?
ಹಾ, ನಾನು ಬೋಟಿ ಕೇಳಿದ್ದೇನಪ್ಪ, ಬೋಟಿ
ಅಲ್ಲ ಅದಕ್ಕೆ ಅದಕ್ಕೆ
ಬೋಟಿ ಅಂದ್ರೆ ಈ ಮಟನ್ ಬೋಟಿ ಅಲ್ಲ, ಗೋಟಿ.
ಹಾ ಅದೇ ಗೊತ್ತಾಯ್ತು ಸರ್. ಅದ್ರ ಬದಲು ಲಂಗ ಓಟಿ ಪ್ಯಾಕೆಟ್, ಲಂಗೋಟಿ
ಏ ಸಖತ್ತಾಗಿ ಬಿಡ, ಚೆನ್ನಾಗಿದೆ, ಸೀರಿಯಸ್ ಆಗಿ.
ಬೇಡ, ಲಂಗೋಟಿ ಮೇಲೆ ಜೋಕೆ ಬೇಡ.
ಈಗ ನಾನೊಂದ್ ಮಾಡ್ಲಾ?
ಸರ್. ಹಾಂ ಹೇಳಿ ಸರ್.
ಏನ್ ಮಾಡ್ತಾ ಇದ್ದೀನಿ
ಫೋನಿಗೆ ಹೊಡಿತಾ ಇದ್ದೀರಾ?
ಇಲ್ಲ,
ಕುಡ್ತಾ ಇದೆ
ಹಾಂ ಹಾಂ
ಇದು ಸ್ಕ್ರೀನು, ಇದಕ್ಕೆ ಶಾರ್ಟ್ ಮಾಡುತ್ತೆ, ಸ್ಕ್ರೀನ್ ಶಾಟ್.
Screen shot. ಓ, ಅದೊಂಚ ಕ್ಯಾಮ್ರಾ ತೋರ್ಸ್ ಹೇಳು, ಇಲ್ಲ ಗೊತ್ತಾಗಲ್ಲ.
ಹೌದಾ? ಇದು ಸ್ಕ್ರೀನು, ಶಾರ್ಟ್ ಮಾಡಿದ್ರೆ ಸ್ಕ್ರೀನ್ ಶಾಟ್.
ಸ್ಕ್ರೀನು
ಇವಾಗ ನಗಿ ನಾನು ಎಡಿಟಿಂಗ್
ನಗ್ತಾ ಇದೆಯಪ್ಪ
ಜೋರಾಗಿ ಆ ಶಾರ್ಟ್ ಹೊಡೆದಿದ್ರೆ ಸ್ಕ್ರೀನ್ ಶಾಟ್ ಹೋಗ್ತಾನೆ ಇರಲಿಲ್ಲ ಮೊಬೈಲಿಂದ.
ಸ್ಕ್ರೀನ್ ಶಾಟ್ ಎಲ್ಲ ಸ್ಕ್ರೀನೇ ಹೋಗ್ಬಿಡ್ತಿತ್ತು.
ನೀ ಇಂಥ ಪೀಜೆಗೆ ಫೇಮಸ್ ಆಗಿದ್ದ ಅಂತ.
ನಾವು ಈ ಥರ ಜೋಕ್ಸ್
ಸರ್ ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಒಳ್ಳೆ ನೋಡಿ, ಸಖತ್ತಾಗಿತ್ತು ಕಾಮಿಡಿ ಫಿಲಮ್, ಹಿಂಗೆ ಇರುತ್ತೆ ಅನ್ಕೊಂತೀವಿ ಫುಲ್ ಫಿಲಮ್.
ನಮಸ್ತೆ.
ಹೌದು.
ಮೇಡಮ್, ಫಸ್ಟ್ ನಿಮಗೆ ಕ್ವಶನ್. ಫಸ್ಟ್ ಏನಂತ್ರ ಮೇಲೋ ಸಿನಿಮಾ ನೋಡಿದ್ದೀವಿ, ಲಂಗೋಟಿ ಮೇಲೆ ಸಿನಿಮಾ ಮಾಡ್ಬೇಕಂತ ಹೇಗೆ ಅನ್ನಿಸ್ತು ಅಂತ?
ನೋಡಿ ಇಲ್ಲಿ ನೋಡಿ, ಇನ್ನೊಂದು ಮಾಡ್ತೀನಿ ನೋಡಿ.
ಅಂದ್ರೆ ನಾನು ಏನ್ ವಿಷಯ ಹೇಳಕ್ ಹೊರಟಿದ್ನಲ್ಲ, ಅದು ಲಂಗೋಟಿ ಮೂಲಕ ಹೇಳಕೋರೆ ಜಸ್ಟಿಫಿಕೇಶನ್ ಸಿಗುತ್ತೆ ಅಂತ ಅನ್ನಿಸ್ತು.
ಹಾಂ ಹ್ಞೂ
ಯಾಕಂದ್ರೆ ಲಂಗೋಟಿ ಅನ್ನೋ ವಿಷಯದಲ್ಲಿ ಅಂದ್ರೆ ಲಾಟ್ ಆಫ್ ಥಿಂಗ್ಸ್ ಇದೆ. ಅಂದ್ರೆ ನಮ್ದೊಂದು ಸಂಪ್ರದಾಯನೂ ಇದೆ, ಆಮೇಲೆ ಅದನ್ನ ಏ ಪುಟ್ಗೋಸಿ ಅಂತ ಹೇಳಿ ಕಾಮಿಡಿ ಮಾಡೋ ಸಬ್ಜೆಕ್ಟು ಇದೆ.
ಹ್ಞೂ
ಸೊ ಹಾಗಾಗಿ ಎಲ್ಲ ಇದು ನಮಗೆ ಕಾಮಿಡಿಯಾಗಿ ಹೇಳ್ತಾ ಹೇಳ್ತಾ ನಾನೇನು ಹೇಳಕ್ ಹೊರಟಿದ್ನೋ ಅದನ್ನ ಜಸ್ಟಿಫೈ ಮಾಡುತ್ತೆ ಅಂತ ಅಂದ್ಕೊಂಡು ನಾನು ಲಂಗೋಟಿನ ತಗೊಂಡಿದ್ದು
ಹ್ಞೂ ಸರ್, ನಿಮ್ದು ಇದು ಮೊದಲನೇ ಸಿನಿಮಾ.
ಮೊದಲನೇ ಸಿನಿಮಾ
ನಿಮ್ಗೆ ಮೊದಲನೇ ಸಿನಿಮಾದಲ್ಲಿ ಈ ಥರ ಕ್ಯಾರೆಕ್ಟರ್ ಕೇಳಿದಾಗ ಹೀರೋ ಆಗಿ ಹೇಗನ್ನಿಸ್ತು?
the hero ಆಗಿ.
ನನಗೆ ತುಂಬ ಇಷ್ಟ ಆಯಿತು. ಯಾಕಂದ್ರೆ ನಾನು ನಾನು ಕಾಯ್ತಾ ಇದ್ದೆ ಈ ಥರ ಸ್ಕ್ರಿಪ್ಟ್ಗೆ.
ಹ್ಞೂ
ನಾನು ಮಾಡಿದಾಗ ಏನಾದರೂ ತುಂಬ out of the box script ಮಾಡಬೇಕು ಅನ್ನೋದೇ ಆಸೆ ಇತ್ತು. ನಾನು ಒಂದು ಅಂತರ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ದೆ.
ಹ್ಞೂ
ಸೊ ಅದನ್ನು ಅದೇ ಥರ ಇದೆ. ಆಮೇಲೆ ಇನ್ನೊಂದು ಕರುನಾಡು ಟ್ವೆಂಟಿ ನೈನ್ ಅಂತ ಮಾಡಿದ್ದೀನಿ, ಅದು ಇನ್ನೂ ರಿಲೀಸ್ ಮಾಡಿಲ್ಲ, ನಂದೇ ಪ್ರೊಡಕ್ಷನ್.
ಹ್ಞೂ
ಸೊ ನಿಧಾನಕ್ಕೆ ರಿಲೀಸ್ ಮಾಡೋಣ ಅಂತ. ಅದು ತುಂಬ out of the box subject.
ಹ್ಞೂ
So ಇದು ಇದೇ ಥರ.
ಮೇಡಮ್ ಕತೆ ಹೇಳಿದಾಗ ನಾನು ತುಂಬ ಖುಷಿ. ನಾನು ನಗ್ತಾ ನಗ್ತಾ ನೀವು ಒಂದೊಂದು ಒಂದು ಟೂ ಅಥವಾ ಫೋರ್ ಅವರ್ಸ್ ಏನೋ ಕತೆ ಹೇಳಿದ್ದು, ಬಟ್ ನಿಮ್ಮ ಸ್ಟಾಪೇ ಎಲ್ಲ ಕಂಟಿನ್ಯೂಸ್ ಆಗಿ ಸ್ಟ್ರೆಚಲ್ಲಿ ಹೋಗ್ತಾ ಇದೀವಿ. ಸಖತ್ ಎಂಜಾಯ್ ಮಾಡಿದೆ ಕತೆನ ಮಾತ್ರ. ನಾನು ಓ ಮೇಡಮ್ ಇದ್ಯಾಕೆ ಇದ್ಯಾಕೆ ನಾನು ಡೌಟ್ಸು ಹೇಳ್ತಾ ಇದ್ದೆ ಕೇಳ್ತಾ ಇದ್ದೆ, ಅದು ಅವ್ರು ಕ್ಲಾರಿಫೈ ಮಾಡ್ತಾ ಇದ್ರು. ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದೆ. ನನಗೆ ಅಲ್ಲೇ ಅನಿಸ್ತು, ನಾನು ಇಷ್ಟು ವರ್ಷ ಕಾದಿದ್ದಕ್ಕೂ ನನಗೆ ಇದು ಬೆಸ್ಟ್ ಸ್ಕ್ರಿಪ್ಟ್, ನನಗೆ ಪರ್ಫೆಕ್ಟ್ ಅಂತ ಅನಿಸಿ ಮಾಡಿದೆ. ಆಮೇಲೆ ನನಗೇನಂದರೆ ನಾನು ಕೆ ಜಿ ಎಫ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಒಂದು ಸೆವೆನ್ ಇಯರ್ಸ್ ಅಲ್ಲೇ ವರ್ಕ್ ಮಾಡಿದ್ದೀನಿ.
ಹಾಂ
ಅಲ್ಲಿ ಬರೀ ರಾ ಬೇರೆಯವ್ರಿಗೆ ಆ್ಯಕ್ಟಿಂಗ್ ಹೇಳ್ಕೊಡ್ಬೇಕಾರೆ ಅಂತ ಬೇರೆಯವ್ರಿಗೆ ಏನು ಹೇಳ್ಕೊಡ್ಬೇಕಾದ್ರೆ ಬರೀ ರಾ ಹಿಂಗೆ ಮಾಡಬೇಕು, ಹಿಂಗೆ ಐಬ್ರೋ ಫೋಲ್ಡ್ ಮಾಡು, ಈ ಥರನೇ ಇತ್ತು. ಬಟ್ ಇಲ್ಲಿ ಬಂದರೆ ಕಾಮಿಡಿ ನನಗೆ ಏನೂ ಬರ್ತಾ ಇಲ್ಲ, ಹೆಂಗೆ ಮಾಡ್ಬೇಕು ಏನೂ ಗೊತ್ತಾಗಿಲ್ಲ. ಆಮೇಲೆ ತುಂಬ ಕಾಮಿಡಿ ಮೂವೀಸ್ ನೋಡಿದೆ. ಆಮೇಲೆ ನನ್ನ ಫೇವ್ರೇಟ್ ಆ್ಯಕ್ಟರ್ ಬಂದು ಕಮಲ್ ಹಾಸನ್ ಸರ್.
ಹ್ಞೂ ಹ್ಞೂ
ಸೊ ಅವ್ರ ಮೂವೀಸ್ನೆಲ್ಲ ತಿರ್ಗಾ ಫಾಲೋ ಮಾಡಿಕೊಂಡು ಹೆಂಗೆ ಮಾಡ್ತಾಯಿದ್ರು ಏನು ಮಾಡ್ತಾಯಿದ್ರು ತಿರ್ಗಾ ತುಂಬ ಬೇರೆ ಥರನೇ ಪ್ರಿಪ್ರೇಷನ್ ಮಾಡಿಕೊಂಡೆ. ಆಮೇಲೆ ಸೊ ಅದೆಲ್ಲ ಮಾಡಿ ಕಾಮಿಡಿ ಮೂವಿಲಿ ವರ್ಕ್ ಮಾಡಿದ್ದೀನಿ.
ಸರ್, ಇನ್ನು ಕೆ ಜಿ ಎಫ್ ಅಲ್ಲಿ ಮೂವಿಗಾ ಏನು ವರ್ಕ್ ಮಾಡಿದ್ರಿ?
ಅಸಿಸ್ಟೆಂಟ್ ಡೈರೆಕ್ಟರ್ಗೂ ವರ್ಕ್ ಮಾಡಿದ್ದೀನಿ, ಕ್ಯಾಮ್ರಾ ಅಸಿಸ್ಟೆಂಟಾಗೂ ವರ್ಕ್ ಮಾಡಿದ್ದೀನಿ. ನಾನು ಅಲ್ಲಿ ಏನು ಕೆಲಸ ಮಾಡ್ತಾ ಇದ್ದೆ ಎಲ್ಲ ಎಲ್ಲನೂ ಕೆಲಸ ಮಾಡ್ತಾ ಇದ್ದೆ.
ಹಾಂ ಹಾಂ ಒನ್ ಒನ್ ಟು ಎರಡಕ್ಕೂ ಒನ್ ಟು ಎರಡಕ್ಕೂ ಮಾಡಿದ್ರೆ ಒನ್ನಿಗೆ ಹ್ಞೂ
ಸೊ ನನ್ನ ಥರ ಫ್ರೀ ಬರ್ಡ್ ಥರ ಇದ್ದೆ. ಹಾಂ, ಒನ್ ಟು ಎರಡಕ್ಕೂ ಮಾಡಿ. ಆಮೇಲೆ ಕೆ ರಾಕಿ ಬೈಕ್ ಇದೆಯಲ್ಲ, ಅದನ್ನು ನಾನು ರೆಡಿ ಮಾಡಿದೆ.
ಹಾಂ
ಭುವನ್ ಸರ್ ಐಡಿಯಾ ಕೊಟ್ಟರು, ಅದಾದಮೇಲೆ ರೆಡಿ ಮಾಡಿದೆ.
ಹಾಂ ಹ್ಞೂ ಸೂಪರು. ಸರ್ ನೀವು ಹೇಳಿ ಸರ್, ನಟರು ಗಲ್ಲಿ ಗಲ್ಲಿಯಲ್ಲೂ ಗಿಲ್ಲಿ ಸೌಂಡು, ಇವಾಗ ಫಿಲಮಲ್ಲಿ ಮಾಡ್ತಾಯಿದ್ದೀರಾ, ಹೇಗೆ ಬಂದಿದೆ ನಿಮ್ಮ ಕ್ಯಾರೆಕ್ಟ್ರು?
ಹೇಳಿ ಸರ್. ಏ
ನೀವೇನಾದ್ರು ಲಂಗೋಟಿ ಹಾಕಿದ್ದೀರಾ ಇಲ್ವಾ ಅಂತ?
ನಾನು ನಾನು ಹಾಕಿಲ್ಲ ಮೇಡಮ್, ಫಿಲಮೇ ತೋರಿಸಿಲ್ಲ ನನಗೆ. ನನಗೆ ಭಯ ಆಯ್ತು, ಅದು ಎಡಿಗಿಟಿ ಗಿಟಿಂಗಲ್ಲಿ ಏನಾದ್ರು ಎತ್ಕಿಟ್ಬಿಟ್ಟಿದ್ರೆ ಆರು ಅವರ್ ಪಿಕ್ಚರ್ ಬಂದಿದೆ, ಅದನ್ನೆಲ್ಲ ಟ್ರಿಮ್ ಮಾಡಿ ಎರಡೂವರೆ ಅವರ್ಗೆ ತರಬೇಕು ಅಂತ ಏನಾರು ಹಂಗೇನಾರ ಮಾಡಿ ಎಡಿಟಿಂಗ್ ಮಾಡ್ಬಿಟ್ಟಿದಾರ ಅಂತ ಭಯ ಬಿಡ್ತಾ ಅದು ನನಗೆ ನೋಡಿ.
ಅಲ್ಲ ಸರ್, ನೀವು ಶೂಟಿಂಗಲ್ಲಿ ಹಾಕಿಲ್ಲ ಲಂಗೋಟಿ?
ಹಾಕಿಲ್ಲ, ನಮ್ದು ಟ್ರ್ಯಾಕೇ ಬೇರೆ ಸಿನಿಮಾದಲ್ಲಿ.
ಹಾಂ ಹ್ಞೂ
ಅವ್ರು ಆ್ಯಕ್ಚುಲಿ ಚಿಕ್ಕ ವಯಸ್ಸಲ್ಲಿ ಲಂಗೋಟಿ ಹಾಕಿ ನಾಮಕರಣ ಮಾಡಿದ್ರಂತೆ. ನನ್ನ ಹತ್ರ ಬಂದಾಗ ಫಸ್ಟ್ ಡೇ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಏನಪ್ಪ ಇವರೇ ಎಲ್ಲನೂ ಹೇಳ್ತಾರೆ. ನನಗೆ ಪರಿಚಯ ಆಗಿರೋದು ಈಗ ಒಂದೂವರೆ ವರ್ಷ ಸರಿ, ನಾನು ಏನೋ ಅವ್ರಿಗೆ ಹೇಳೇ ಇಲ್ಲ, ಎಲ್ಲನೂ ಅವರೇ ಹೇಳ್ತಾರೆ.
ಸಾರಿ ಬ್ರೋ, ಪಾಪ ಅವ್ರೇನು ಹೇಳಿಲ್ಲ, ನಾನೇ ಸುಮ್ಮನೆ ಜೋಕ್ ಮಾಡಿ.
ಸುಮ್ಮನೆ ಕಾಮಿಡಿ ಮಾಡೋಕೆ ಅಂತ ನೋಡಿದ್ರು ಪಂಚ್ ಆಗಿಲ್ಲ, ಅದಕ್ಕೆ ಸಾರಿ.
ಅದು
ಸರ್, ನಿಮ್ಮ ಕತೆ ಕೇಳಿದಾಗ ಹೆಂಗೆ ಅನ್ನಿಸ್ತು ಅಂತ?
ನಮ್ಗೇನ್ ಕ್ಯಾ ಕಥೆನ್ ಪೂರ್ತಿ ಹೇಳಾರ, ಕ್ಯಾರೆಕ್ಟರ್ ಹೇಳಿದ್ರು ಹಿಂಗ್ ಕ್ಯಾರೆಕ್ಟರ್ ಅದೇ ಅಂತ.
ಹಾಂ, ಅದು ನಿಮ್ಮ ಕ್ಯಾರೆಕ್ಟ್ರ್ ಹೆಂಗೆ ಬಂದಿದೆ ಸರ್? ಹೋಗ್ಲಿ.
ನಾನು ಅದನ್ನೇ ತೋರಿಸಿಲ್ವಲ್ಲ, ಈಗ ನೋಡ್ಬೇಕು ಅಂದ್ರೆ ಆ ಮೇಡಮ್ ಹಾಕ್ಬಿಡಿ ಅಂತ ನೋಡ್ಕೊತೀವಿ. ಇಲ್ಲೇ ಮೊಬೈಲ್ ಗಿಬೈಲ್ ಇದ್ರೆ ನಾನು ಈಗ ನೋಡ್ಬಿಟ್ಟು ಹೇಳ್ತೀನಿ.
ನಾ ಹೇಳ್ದ್ನಲ್ಲ ನಿಮ್ದೆಲ್ಲ.
ನನ್ನ ಕ್ಯಾರೆಕ್ಟರ್ ಅಂತೂ ಚೆನ್ನಾಗದ ಕಣ.
ಹಾಂ
ಅವರು ತುಂಬ ಒಳ್ಳೆ ಪೊಸಿಷನ್ ಅಲ್ಲಿ ಇರ್ತಾರೆ ಸಿನಿಮಾದಲ್ಲಿ,
ನನ್ ಕ್ಯಾ
ಹ್ಞೂ
ತುಂಬಾ ಒಂದು ಒಳ್ಳೆ ಮೇಲಧಿಕಾರಿ.
ಹೇಳ್ಬಿಡಿ ಕತೆ, ಕ್ಯಾರೆಕ್ಟ್ರು ಇದೆಲ್ಲ ಹೇಳ್ಬಿಡಿ. ಫಸ್ಟ್ ಸೀನಿಂದ ಹಿಡಿದು ಇಂಟರ್ವಲ್ ಬ್ಲಾಕಿಂದ ಹಿಡಿದು ಕ್ಲೈಮ್ಯಾಕ್ಸ್ವರೆಗೂ ಹೇಳಿ ಮುಗಿಸ್ಬಿಡ್ರಿ. ಆ ಇವ್ರು ಮೇಡಮ್ ಒಂದು ಇಂಟರ್ವಲ್ ತನಕ ಹೇಳೋರೆ, ಇಂಟರ್ವಲ್ ಆದ್ಮೇಲೆ ನೀವು ಹೇಳ್ಬಿಡಿ.
ಮೇಡಮ್, ಇದು ನೀವು ಮುಂಚೆ ಏನು ಮಾಡ್ತಿದ್ರಿ ಅಂತ? ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾ?
ಮುಂಚೆ ಹೌಸ್ ವೈಫು ಮೇಡಮ್.
ನಾನು ಬೇಸಿಕಲಿ ಸಾಫ್ಟ್ವೇರ್ ಇಂಜಿನಿಯರು.
ಹಾಂ
ಹಾಂ
ಆಮೇಲೆ ಪ್ಯಾಷನೇಟಾಗಿ ಸಿನಿಮಾ ಕಡೆ ಬರಬೇಕು ಅಂತಲೇ ಮುಂಬೈ ಹೋಗಿ ಫಿಲ್ಮ್ ಮೇಕಿಂಗ್ ಕೋರ್ಸ್ ಎಲ್ಲ ಮಾಡಿ ಬಂದೆ.
ಹ್ಞೂ
ಬಂದಮೇಲೆ ಆಮೇಲೆ ಒಂದಿಷ್ಟು ಕಾರ್ಪೊರೇಟ್ ಆ್ಯಡ್ ಫಿಲ್ಮ್ಸ್ಗೆಲ್ಲ ಅಸಿಸ್ಟೆಂಟಾಗಿ, ಅಸೋಸಿಯೇಟ್ ಆಗಿ, ಆಮೇಲೆ ಶಶಾಂಕ್ ಸರ್ಗೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದೆ.
ಹ್ಞೂ ಹ್ಞೂ ಹಾಂ
ಮಗೇಶ್ ಸರ್ಗೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದೆ.
ಹಾಂ
ಸೊ ಹಾಗೆ ಮಾಡ್ತಾ ಮಾಡ್ತಾ ಕೊನೆಗೆ ಮಿರ್ಚಿ ಮಂಡಕ್ಕಿ ಕಡಕ್ ಚಾಯ್ ಅಂತ ಟೂ ತೌಸಂಡ್ ಫಿಫ್ಟೀನಲ್ಲಿ ಇಂಡಿಪೆಂಡೆಂಟ್ ಡೈರೆಕ್ಷನ್ ಮಾಡಿದೆ.
ಹ್ಞೂ ಹ್ಞೂ
ಅದಾದಮೇಲೆ ಸ್ವಲ್ಪ ಟೆಲಿವಿಷನ್ ಕಡೆ ಇದ್ದೆ.
ಹ್ಞೂ
ನನಗೆ ಇಮಿಡಿಯೇಟಾಗಿ ಅಂದರೆ ಟೆಲಿವಿಷನಲ್ಲಿ ಸೀರಿಯಲ್ಸಲ್ಲೆಲ್ಲ ಬನ್ನಿ ನೀವು ಅಂತ ಒಂದೆರಡು ನನ್ನ ಕಾನ್ಸೆಪ್ಟ್ ಅವ್ರಿಗೆ ಹೇಳಿದಾಗ ಅವ್ರಿಗೆ ಇಷ್ಟ ಆಗಿ ಅಲ್ಲಿ ತೊಗೊಂಡ್ರು.
ಹ್ಞೂ ಹ್ಞೂ
ಅಲ್ಲಿ ಸ್ವಲ್ಪ ಸುಮಾರು ವರ್ಷ ವರ್ಕ್ ಮಾಡ್ತಾ ಮಾಡ್ತಾ ಆಮೇಲೆ ಮತ್ತೆ
ಹ್ಞೂ ಅಲ್ಲೇ ಇಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲೇ?
ಇಲ್ಲ ಇಲ್ಲ ಅಲ್ಲಿ ಚಾನಲ್ ಒಳಗಡೆ ವರ್ಕ್ ಮಾಡಿದೆ ಮಾಡಿದೆ ಆಮೇಲೆ ಮತ್ತೆ ನನಗೆ ಸಿನಿಮಾನೇ ಎಳೀತಾ ಇತ್ತು.
ಹಾಂ
ಸೊ ಹಾಗಾಗಿ ಮತ್ತೆ ವರ್ಕ್ ಮಾಡಿಕೊಂಡು ಸ್ಕ್ರಿಪ್ಟೆಲ್ಲ ರೆಡಿ ಮಾಡಿಕೊಂಡು ಕರೆಕ್ಟಾಗಿ ಕೋವಿಡ್ ಬೇರೆ ಬಂತು, ಮತ್ತೆ ಸ್ಟಾಪ್ ಆಯಿತು.
ಹಾಂ
ಸೊ ಕೋವಿಡ್ ಮುಗಿದ್ಮೇಲೆ ಮತ್ತೆ ರೀವರ್ಕ್ ಮಾಡಿಕೊಂಡು ಕೊನೆ ಸ್ಟಾರ್ಟ್ ಮಾಡಿದ್ವಿ.
Software engineer sir
Software software ಇದಕ್ಕೊಂದು ಪ್ರಾಪರ್ಟಿ ಕಾಮೆಂಟ್ ಮಾಡೋಣ.
ಹ್ಞೂ
ಮಾಡಿ ಸರ್ ಹೋಗ್ಲಿ.
ಸಾಫ್ಟ್ವೇರ ಸಾಫ್ಟ್ವೇರ ಮೇಡಮ್, ನಮ್ಮ ಸಾಫ್ಟ್ವೇರ್ ಸಾಫ್ಟ್ವೇರ್ ಅಂತೀವಿ.
ವಯರ್ ಅಲ್ಲ, ವೇರ್.
ಸಾಫ್ಟ್ವೇರ್
ಹ್ಞೂ
ಹಾಂ
ಇದು ವೇರ್, ಸಾಫ್ಟ್ ಆಗಿದ್ರೆ ಸಾಫ್ಟ್ವೇರ್.
ಅಷ್ಟೇ.
ಸಾಫ್ಟ್ವೇರ್
ಇಂಜಿನಿಯರ್ ಹಾಕೊಂಡ್ರೆ ಸಾಫ್ಟ್ವೇರ್ ಇಂಜಿನಿಯರ್.
ಲಂಗೋ ಲಂಗೋಟಿನಷ್ಟೇ ಸಾಫ್ಟ್ವೇರ್.
ಅಯ್ಯಯ್ಯೋ,
ಸಾಫ್ಟ್ವೇರ್
ಸರ್, ನಿಮ್ಗೆ ಶೂಟಿಂಗ್ ಮಾಡ್ಬೇಕಾದ್ರೆ ಎಷ್ಟು ಚಾಲೆಂಜ್ ಆಗಿತ್ತು ಲಂಗೋಟಿ ಹಾಕ್ಕೊಂಡು?
ನನ್ನ ಈ ಎಲ್ಲ ಬಿಟ್ಟವನು ಅಂತಾರಲ್ಲ ಆ ಥರ ನನಗೆ ಅದೇನಿರಲಿಲ್ಲ, ಆರಾಮಾಗಿತ್ತು. ಫಸ್ಟ್ ಫಸ್ಟ್ ಡೇ ಮಾತ್ರ ಅನ್ಕೊಂಬಿಟ್ಟ. ಅದಕ್ಕಿಂತ ಮುಂಚೆ ಎವ್ರಿ ಡೇ ಲಂಗೋಟಿ ಹಾಕ್ತಾ ಇದ್ದೆ ನಾನು ಮನೇಲಿ.
ಹ್ಞೂ
ಈಗಲೂ ಇವಾಗ ಹಾಕಿಲ್ಲ, ಇವಾಗ ಬಾಕ್ಸರ್ ಹಾಕ್ತಾ ಇದ್ದೀನಿ. ಅಂಡರ್ವೇರ್ ಹಾಕೋದೇ ನಿಲ್ಲಿಸ್ಬಿಟ್ಟಿದ್ದೀನಿ ನಾನು ನಾನು ಈ ಸಿನಿಮಾ ಮಾಡಾದ್ಮೇಲೆ. ಹಾಕಿದ್ರೆ ಇನ್ಮೇಲೆ ಬರೀ ಬಾಕ್ಸರ್ ಅಂತಾನೆ ಅನ್ಕೊಂಡಿದ್ದೀನಿ. ನೀವೂ ಅಷ್ಟೇ ಸಿನಿಮಾ ನೋಡಿ ಕಲ್ತ್ಕೊಳ್ಳಿ, ಗೊತ್ತಾಗತ್ತೆ ನೀವು ಬಾಕ್ಸರ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅನ್ಸುತ್ತೆ.
ಸರ್
ಆ್ಯಕ್ಚುಲಿ ಒಂದು ಅದೇ
ಬಾಕ್ಸರ್ ಅಂದ್ರೆ ಏನು ಬ್ರೋ?
ಬಾಕ್ಸರ್ ಅಂದರೆ ಸ್ವಲ್ಪ ಫ್ರೀ ಆಗಿರುತ್ತೆ, ಅಂಡರ್ವೇರ್ ಎಲ್ಲ ಟೈಟ್ ಆಗಿರುತ್ತೆ, ನಿಮ್ಮ ಸ್ಕಿನ್ನ ಫುಲ್ ಲಾಕ್ ಮಾಡಿರುತ್ತೆ, ಬ್ಲಡ್ ಫ್ಲೋ ಆಗೋಕ್ಕೂ ಬಿಡಲ್ಲ ಅಂಡರ್ವೇರ್.
ಹ್ಞೂ
ಒಂದೊಂದು ಅಂಡರ್ವೇರ್ ಟೈಟ್ ಇರುತ್ತೆ, ಆಮೇಲೆ ಅದಕ್ಕೆ ಏನೇನೋ ಕೆಮಿಕಲ್ಲು ಹಾಕಿರ್ತಾರೆ. ಸೊ ಹಾಗಾಗಿ
ಹ್ಮ್
ಮ್ಯಾಮ್, ಟೀಸರ್ ನೋಡೋದ್ಮೇಲೆ ಎಲ್ಲ ಬೇರೆ ಯಾರು ಫೋನ್ ಮಾಡಿದ್ರ? ಏನು ಹೆಂಗೆ ಬಂತು ರೆಸ್ಪಾನ್ಸ್ ಚಿತ್ರರಂಗದಿಂದ?
ಟೀಸರ್ ಅಲ್ಲ, ಆ್ಯಸ್ ಅ ಟೀಸರ್ ಆಗಿ ಅಂದರೆ ಕ್ರಿಯೇಟಿವ್ ಆಗಿ ನೋಡಿ ಎಲ್ಲರೂ ನನಗೆ ಫೋನ್ ಮಾಡಿ ಡಿಫ್ರೆಂಟ್ ಆಗಿದೆ, ಕನ್ನಡ ಸಿನಿಮಾಗಳನ್ನೊಂದು ಬೇರೆ ಇದಾಗಿ ನಿಲ್ಲುತ್ತೆ ಅಂತ ಅನ್ನಿಸ್ತಾ ಇದೆ, ಫನ್ನಿಯಾಗಿದೆ ಅಂತ ತುಂಬ ಪಾಸಿಟಿವ್ ಫೀಡ್ಬ್ಯಾಕ್ಸ್ ಬಂತು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಸ್ವಲ್ಪ ಗೊತ್ತಿಲ್ಲ, ಅದೇನೂ ಗೊತ್ತಿಲ್ಲ, ನಮ್ಮ ನಮಗೂ ಗೊತ್ತಾಗಿಲ್ಲ, ಬ್ಲ್ಯಾಕ್ ಬ್ಯಾಕ್ಲ್ಯಾಶ್ಗಳು ಸ್ಟಾರ್ಟ್ ಆಯಿತು.
ಹ್ಞೂ ಒಂದು ವೀಡಿಯೋ ನೋಡಿದೆ ಮ್ಯಾಮ್, ಅದನ್ನೇ ಕೇಳಕ್ಕೆ ಹೋದೆ. ಒಂದು ವೀಡಿಯೋ ನೋಡಿದೆ, ಒಂದು ವೀಡಿಯೋ ಮಾಡಿಬಿಟ್ಟಿದ್ದಾರೆ ಒಂದು ಬ್ರಾಹ್ಮಣ ಓಡಾಡೋದು, ಅದ್ರ ಬಗ್ಗೆ ಏನು ರಿಯಾಕ್ಟ್ ಮಾಡ್ತೀರಾ ನೀವು?
ಹ್ಞೂ ಅದ್ರ ಬಗ್ಗೆ ಸಿ ನನ್ನ ಹತ್ರ ಬಂದು ಯಾರೂ ಕೇಳಿಲ್ಲ.
ಹ್ಞೂ
ನನಗೆ ಆಮೇಲೆ ಅಂದರೆ ಒಬ್ಬರು ಆ ಕಮ್ಯುನಿಟಿಯ ಒಬ್ಬ ಮೈನ್ ಅಧ್ಯಕ್ಷರನ್ನು ಕಾಲ್ ಮಾಡಿದ್ರು.
ಹ್ಞೂ
ನಾನು ಅವ್ರಿಗೆ ವಿವರಣೆ ಕೊಟ್ಟೆ.
ಹ್ಞೂ
ಸರ್, ನಾನು ಹೇಳಕ್ಕೆ ಹೊರಟಿರೋದು ತುಂಡು ಬಟ್ಟೆ ಬಗ್ಗೆ ಅಷ್ಟೇ. ಆ ತುಂಡು ಬಟ್ಟೆ ಈ ಜಾತಿ ಸಂಪ್ರದಾಯ ಎಲ್ಲ ಬರೋಕ್ಕಿಂತ ಮುಂಚೆನೇ ಬಂದಿತ್ತು.
ಹ್ಞೂ
ಫಸ್ಟ್ ತುಂಡು ಬಟ್ಟೆ ಬಂತು, ಅದನ್ನು ಹಾಕ್ಕೊಂಡು ಕಂಫರ್ಟಬಲ್ ಫೀಲ್ ಆದಮೇಲೆ ಜಾತಿ ಸಂಪ್ರದಾಯ ಉಡುಗೆ ತೊಡುಗೆಗಳು ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಮಾತಾಡ್ಕೊಟ್ಟಿರೋದು ಆ ಮೂಲ ಬಟ್ಟೆ ಬಗ್ಗೆ.
ಹ್ಞೂ ಹ್ಞೂ
ಅದನ್ನು ನಾವು ಲಂಗೋಟಿ ಅಂತ ಕರಿತೀವಿ, ಹಾಗಾಗಿ langoti man ಅಂತ ಇಡಬೇಕಾಯ್ತು.
ಹ್ಞೂ
ನಾನು ಅದೇ ಆಗ ಹೇಳ್ದಾಗೇನಂದರೆ ಬೇರೆ ಯಾವುದೋ ಲ್ಯಾಂಗ್ವೇಜಲ್ಲಾಗಿದ್ರೆ ಆ ಲ್ಯಾಂಗ್ವೇಜ್ ಇಡ್ತಾ ಇದ್ದೆ.
ಹ್ಞೂ ಹ್ಞೂ
ಸೊ ಆಮೇಲೆ ಲಂಗೋಟಿ ಅನ್ನೋದು ಎಲ್ಲರೂ ಮಾತಾಡುವಂಥ ಪದನೇ ಇದು.
ಹ್ಞೂ ಹ್ಞೂ
ಸೊ ಅದನ್ನು ನಾನು ಅವ್ರಿಗೆ ವಿವರಣೆ ಕೊಟ್ಟೆ. ಆಮೇಲೆ ಹೌದು ಆಯಿತು ಹಾಗಿದ್ರೆ ಅದ್ರದ್ದು ನಾನು ಡಿಸ್ಕಸ್ ಮಾಡ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ನನಗೆ ಯಾರು ಪರ್ಸ್ನಲಿ ಕಾಲ್ ಮಾಡಿ ಇಲ್ಲ ನನಗೆ ವಿವರಣೆ ಬೇಕು, ನೀವು ತಪ್ಪು ಮಾಡಿದ್ದೀರಾ ಅಥವಾ ಇದು ನಮಗೊಂದು ಅವಮಾನ ಮಾಡಿದ್ರೆ, ನಂಗೆ ಪರ್ಸ್ನಲಿ ಕಾಲ್ ಅಂತೂ ಯಾವುದೂ ಬಂದಿಲ್ಲ.
ಹ್ಞೂ ಹ್ಞೂ
ಸೊ ಪರ್ಸ್ನಲಿ ಕಾಲ್ ಬರ್ತಾ ಇದ್ದಾಗ ನಾನಂದರೆ ಎಲ್ಲದಕ್ಕೂ ರಿಯಾಕ್ಟ್ ಮಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ಎದರ್ ಒಂದು ಪ್ರೊಸೀಜರ್ ಲೆಕ್ಕ ನಮ್ಮ ಹತ್ರ ಬರಬೇಕು, ಇಲ್ಲ ಕಾಲ್ ಮಾಡಬೇಕು, ಅವಾಗ ನಾನು ಆನ್ಸರ್ ಮಾಡಬಲ್ಲೆ.
ಹ್ಞೂ ಸರ್,
ಹ್ಞೂ ಹೇಳಿ ಬ್ರೋ.
ಪ್ರಾಪರ್ಟಿ ನೋಡ್ತೀರಾ
ಹಾಂ, ಏನಿಲ್ಲ ಹೇಳಿ, ಏನು
ಸರ್? ಏನು
ಅವರಲ್ಲಿ
ಸಮಾಚಾರ?
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಅದೇ ನಾನು ಕೇಳೋಣ ಅಂತಿದ್ದೆ ಆ್ಯಕ್ಚುಲಿ.
ಹಾಂ, ಹೌದು.
ನಾನೇ ಫಸ್ಟ್ ಬಂದಿದ್ದ ತಕ್ಷಣ ಬಿಗ್ ಬಾಸಿಗೆ ಹೋಗ್ತಾರೆ ಗಿಲ್ಲಿ ನಟ ಅಂತ.
ಅಯ್ಯೋ, ಅದು ಅದು ಯಾರು ಹೇಳಿರೋರು ಅದನ್ನಾರು ತೋರಿಸಿ ಅದೆಲ್ಲ.
ಇಲ್ಲ ಸರ್, ನಾನು ಫಸ್ಟ್ಗೆ ನಾನು ಆಫ್ ಬಂದಿದ ತಕ್ಷಣ ಕೇಳಿದೆ ನಾನು.
ಏ ಹಂಗೇನಿಲ್ಲ ಬ್ರೋ.
ಬ್ರೋ, ಬಿಗ್ ಬಾಸ್ ಮೇಲೆ ಒಂದು ಇದು ಮಾಡ್ಬಿಡಿ ಬ್ರೋ, ಪ್ರಾಪರ್ಟಿ ಕಮ್ಮಿ.
ಇದು ಏನ ಪ್ರಾಪರ್ಟಿ ಕಂಪನಿ? ಅಯ್ಯೋ ಸುಮ್ಮನಿರಿ ಬ್ರೋ ನೀವು. ಅಯ್ಯೋ ನನಗೆ ಬಂದಿಲ್ಲ, ನಾನು ಹೋಯ್ತೀನಿ ಅಂತ ನನಗೆ ಗೊತ್ತಿಲ್ಲ, ಅದೇ ನಿಮಗೆ ಬಂದು ಯಾರು ಹೇಳಿದ್ರು? ನನಗೆ ಹೇಳದೆ ಇರೋರು.
ಹೇಳಿದ್ನಲ್ಲ, ಬಿಗ್ ಬಾಸ್ ಅವರು ಕ್ಲಿಯರಾಗಿ ಹೇಳ್ಬಿಟ್ಟಿರ್ತಾರೆ, ಯಾರಿಗೂ
ಅಯ್ಯೋ
ಯಾರು ಹೇಳ್ಬಾರ್ದು ಅಂತ.
ಹೇಳ್ಬಾರ್ದು ನೀವು.
ಓ
ಬೇಕಾದ್ರೆ ನೋಡಿ, ಈಗ ಒಂದು ಒಂದು ವಾರದಲ್ಲಿ ನಾನು ಫಾರಿನ್ ಹೋಗ್ತಾ ಇದ್ದೀನಿ ಅಂತಾರೆ. ಇದೊಂದು ಟಿಪಿಕಲ್ ಫಾರ್ಮುಲಾ ಇದು.
ಓ
ಹ್ಞೂ ಸರ್, ಬಂದರೆ ಹೋಗ್ತೀರಾ ಸರ್?
ಫಾರಿನ್ ಹೋಗ್ತಾ ಇದೀವಿ ಒಂದು ತಿಂಗಳು ಅಂತಾರೆ. ಯಾವ ಫಾರಿನ್ ಅಂದ್ರೆ
ಹೋಗ್ಲಿ, ಚಾನ್ಸ್ ಸಿಕ್ಕಿದ್ರೆ ಹೋಗ್ತೀರಾ?
ಹಾಂ, ಅದು ನೋಡಬೇಕು ಅಣ್ಣ, ಅದು ಸಿಚುವೇಶನ್ ಬಂದ್ಮೇಲೆ ತಾನೇ ಗೊತ್ತಾಗೋದು ಹೋಯ್ತೀನ ಇಲ್ವೋ ಅಂತ.
ಹ್ಞೂ
ಇನ್ನು ನನಗಂತೂ ಬಂದಿಲ್ಲ ಯಾವುದೇ.
ಸರ್ ಸರ್ ಅಕಸ್ಮಾತ್ ನಾಳೆ ಫೋನ್ ಇದು ಈ ವಿಡಿಯೋ.
ಅದೇ ಬಂದಮೇಲೆ ಯೋಚನೆ ಮಾಡಬೇಕು.
ಹಾಂ
ಅದೇ
ಅದೇ ಬಂದ್ಮೇಲೆ ಲಂಗೋಟಿ ಹಾಕೊಂಡು ಹೋಗ್ತಾರೆ ಅವರು.
ಸರ್, ಅದರಲ್ಲಿ ಸಾಂಗ್ ಚೆನ್ನಾಗಿತ್ತು ಸರ್. ಅದೇ ಆವಾಗಲೇ ಕೇಳಿದೆ ಸಾಂಗು ಟೀಸರಲ್ಲಿ ಫಸ್ಟ್ಗೆ ವಿಷ್ಣು ಸರ್ ರಿಮಿಕ್ಸು ಸಖತ್ತಾಗಿತ್ತು.
ಹ್ಞೂ
ಐಡಿಯಾ ಯಾರ್ದು ಅಂತದು?
ಮೇಡಮ್ದೆ ಐಡಿಯಾ.
ಹಾಂ
ಮೇಡಮ್ಮೇ ಕಮ್ ಎಂಟೈರ್ ಮೂವಿ ಎಲ್ಲ ಐಡಿಯಾನು ಮೇಡಮ್ದೆ.
ನಾವೇ ಕಾಣಿಸಿಲ್ಲ ಟೀಚರಲ್ಲಿ.
ಅವರು ಆ್ಯಕ್ಚುಲಿ ಆ್ಯಕ್ಚುಲಿ ಅದನ್ನು ಇನ್ನೂ ನೆಕ್ಸ್ಟ್ ಲೆವೆಲ್ ಮಾಡಿದರು.
ಹ್ಞೂ
ಆ ಟೀಸರ್ ಶೂಟು ಎಲ್ಲ ಆ ಪ್ಲ್ಯಾನೇ ಬೇರೆ ಥರ ಇತ್ತು ಇನ್ನೂ. ಬಟ್ ನಮ್ಗೆ ಆ ಲೊಕೇಶನ್ ಸಿಕ್ಕಲಿಲ್ಲ, ಆ ಥರ ಜಾಗ ಜಾಗ ಸಿಕ್ಕಲಿಲ್ಲ. ಇನ್ನೂ ಒಂದು ಬೇರೆ ಥರ ಫೈಟು ಚೇಸ್ ಏನೇನೋ ಬೇರೆ ಥರನೇ ಇತ್ತು.
ಹ್ಞೂ
ಬಟ್ ವರ್ಕೌಟ್ ಆಗಲಿಲ್ಲ ಒಂದಷ್ಟು. ಆಮೇಲೆ ಬಜೆಟಿಗೂ ಅದು ಸಿಂಕ್ ಆಗಲಿಲ್ಲ ಆ್ಯಕ್ಚುಲಿ.
ಇಲ್ಲ ಇಲ್ಲ, ಹಾಗಲ್ಲ. ಅದು ಎರಡು ಕಾನ್ಸೆಪ್ಟ್ ಇಟ್ಕೊಂಡ್ವಿ ಟೀಸರ್ಗೆ.
ಹ್ಞೂ
ಒಂದು ಸ್ವಲ್ಪ ಅಂದರೆ ತುಂಬ ದೊಡ್ಡ ಚೇಸು, ಎಷ್ಟೋ ಜನ ಅಂದರೆ ಚೇಸ್ ಮಾಡ್ತಾ ಇದ್ದಾರೆ, ಆ ಥರದ್ದು ಏನೋ ಕಾನ್ಸೆಪ್ಟು.
ಹಾಂ
ಇನ್ನೊಂದು ಈ ಸಿಂಪಲ್ ಕಾನ್ಸೆಪ್ಟು.
ಹಾಂ
ನಾನು ಫೀಡ್ಬ್ಯಾಕ್ ಅಂತ ಕೇಳಿದಾಗ ಎಲ್ಲರೂ ಈ ಸಿಂಪಲ್ ಕಾನ್ಸೆಪ್ಟ್ ಇಷ್ಟಪಡ್ತಾ ಇದ್ರು, this is more connecting ಅಂತ.
ಹಾಂ
ಸ್ಪೆಷಲಿ ಅದಂದರೆ ತುತ್ತು ಅನ್ನ ತಿನ್ನೋಕೆ ಹಾಡು ಬರೋದಿರ್ಬೋದು, ಆ ಫ್ಯಾಮಿಲಿ ಎಸ್ಟಾಬ್ಲಿಷ್ಮೆಂಟ್ ಇರ್ಬೋದು, ಇದು ತುಂಬ ಚೆನ್ನಾಗಿದೆ ಅಂತ ಫೀಡ್ಬ್ಯಾಕ್ ಬಂದಾಗ ಆಮೇಲೆ ನಾನು ಅಂದ್ಕೊಂಡು ಹಂಗಾರೆ ಆಡಿಯನ್ಸ್ಗೆ ಇದು ಇಷ್ಟ ಇದೆ ಅಂತ ಅದನ್ನು ಡ್ರಾಪ್ ಮಾಡಿ ಇದಕ್ಕೆ ಹೋಗೋಣ ಅಂತ ಕೊನೆಗೆ ಫೈನಲಿ ಅಂದ್ಕೊಂಡಿದ್ದದು.
ಹ್ಞೂ ಹ್ಞೂ
ಬಟ್ ಎರಡರಲ್ಲೂ ಚೇಸ್ ಇತ್ತು.
ಹ್ಞೂ ಸರ್, ಇದರಲ್ಲೂ ಓಡ್ ಬಂದು ಹಿಂಗೆ ಹಗ್ಗಕ್ಕೆ ನೇತಾಡ್ಕೊಂತೀರಲ್ಲ,
ಹ್ಞೂ
ಹ್ಞೂ
ಹಾಂ, ಅದು ಇದರಲ್ಲೂ ಅದು ಏನು ಬೇರೆ ಯಾರು ಅಟ್ಟಾಡ್ಸ್ಕೊಂಡ್ರೆ ತಾನೇ? ಅದು ಪೊಲೀಸರು ಏನೋ ಬಂದರು ಅಂತ ಓಡ್ ಬರ್ತೀರ.
ಹ್ಞೂ ಹೌದು.
ಹಾಂ,
ಸೊ ಆ್ಯಕ್ಚುಲಿ
ನಾನು ನನ್ನ ಟೀಚರಲ್ಲಿ ನಾವೇ ಕಾಣಿಸಿಲ್ವಲ್ಲ,
ಇವನೇ ಕಾಣಿಸಿಲ್ಲ, ನೀವೇ ಹಾಂ
ಅವರು ಕಾಣಿಸಿಲ್ವಾ?
ನಾನು ಕಾಣಿಸಿಲ್ಲ, ಅದು ಯಾರ್ದು ಮುಖ ತೋರಿಸ್ಬಾರ್ದು ಅಂತಾನೆ
ಯಾರೋ ಒಂದು ಜಂಪ್ ಮಾಡಿ
ಹಾಂ
ನಾವು
ಇದಾಗುತ್ತೆ. ಹಾಂ,
ನನಗೆ ಆ್ಯಕ್ಚುಲಿ ಟೀಸರ್ ಶೂಟ್ ಮಾಡ್ಬೇಕಾದ್ರೆ ಡೌಟ್ ಇತ್ತು,
ಟ್ರೈಲರೆಲ್ಲ ಇದ್ದೀವಿ ತಾನೇ ಮೇಡಮ್.
ಎಲ್ಲೂ ಇಲ್ಲ.
ಬರೀ ಟೀಸರ್ ಶೂಟ್ ಮಾಡ್ಕೊಂಡು ಆಮೇಲೆ ಸಿನಿಮಾ ಬೇರೆ ಒಂದು ಕೈಲಿ ಮಾಡಿಸ್ಬಿಡ್ತಾರ ಅಂತ. ಹಾಗೆಲ್ಲ ಏನಾಗಲಿಲ್ಲ.
ಓ ಟೀಸರ್ ಸಪ್ರೇಟ್ ಶೂಟ್ ಮಾಡಿ ಆಮೇಲೆ ಹ್ಞೂ ಅದಾದಮೇಲೆ ಫಿಲಮ್ ಶೂಟ್ ಮಾಡೋದು.
ಹಾಂ, ಅದು ಕಂಪ್ಲೀಟ್ ಅದು ಸಪ್ರೇಟ್ ಪ್ಲ್ಯಾನ್ ಮಾಡೇ ಶೂಟ್ ಮಾಡಿದ್ದದು. ಹಾಂ, ಸೊ ನಾವು ಫಸ್ಟ್ ಡೇ ಶೂಟಲ್ಲಿ ಫಸ್ಟ್ ಟೀಸರ್ದು ಇದೆಲ್ಲ ಶೂಟ್ ಅದು ಅವತ್ತು ಆ್ಯಕ್ಚುಲಿ.
ಹಾಂ
ಹಾಂ, ಫಸ್ಟ್ ಡೇ ಅದು ಆ್ಯಕ್ಚುಲಿ ಫ್ಲಾಪ್ ಆಗಿ ಹೋಯ್ತದು.
ಹ್ಞೂ
ಹ್ಞೂ
ಅದು ನಾವು ಹೇಳಿದ್ದೆ ಒಂದು, ಆಮೇಲೆ ಅಲ್ಲಿ ಎಕ್ಸಿಕ್ಯೂಷನ್ ಬೇರೆ ಏನಾಯಿತು, ಕೊನೆ ಕ್ಯಾನ್ಸಲ್ ಮಾಡಿಬಿಟ್ವಿ, ಯಾಕೆ ಕನ್ವಿನ್ಸ್ ಆಗಲಿಲ್ಲ.
ಫೈಟ್ ಮಾಸ್ಟರ್ನ ಚೇಂಜ್ ಮಾಡಿ
ಹ್ಞೂ
ಆಮೇಲೆ ಮತ್ತೆ ಹಾಂ ಇನ್ನೊಂದು ದಿವಸ ಅದನ್ನು ಇಟ್ಕೊಂಡು ಕೊನೆಗೆ ಶಿವ ಮಾಸ್ಟರ್ ಜೊತೆ ಡಿಸ್ಕಸ್ ಮಾಡಿ ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ರು.
ತಿರ್ಗಾ ಶಿವು ಮಾಸ್ಟರ್ ಬಂದು ಚೆನ್ನಾಗಿ ಮಾಡಿಕೊಟ್ರು.
ನಿಮ್ಮ ಇದ್ರಲ್ಲಿ ಸಾಂಗ್ಸ್ ಯಾವ್ದಾರು ಇದಾವ?
ಹಾಂ,
ಎಷ್ಟಿದಾವೆ ನಿಮ್ಮ ಸಾಂಗ್ಸು?
ಸಾಂಗ್ಸ್ ಸಿ ಬಿಟ್ಟು ಬಿಟ್ಟಾಗಿ ಮೂರು ನಾಲ್ಕು ಸಾಂಗ್ಸ್ ಇದೆ.
ಹ್ಞೂ ಹ್ಞೂ ಆ್ಯಕ್ಷನ್ನು?
ಮೇನ್ ಸಾಂಗ್ ಒಂದು, ಆ್ಯಕ್ಷನ್ ಇದೆ, ಕಾಮಿಡಿ ಆ್ಯಕ್ಷನ್ಸ್ ಎಲ್ಲವೂ ಒಂದು, ಇಲ್ಲ ಒಂದು ಸೀರಿಯಸ್ ಆ್ಯಕ್ಷನ್ ಇದೆ, ಇನ್ನೊಂದು ಕಾಮಿಡಿ ಆ್ಯಕ್ಷನ್ಸ್ ಇದೆ.
ಹಾಂ ಹಾಂ
ಮತ್ತೆಲ್ಲ ಮತ್ತೆ ಪುಟ್ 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 ಪುಟ್ಟ ಸಿಚುವೇಶನ್ ತಕ್ಕ
ಮೂವಿ ಎಲ್ಲೆಲ್ಲ ಶೂಟ್ ಮಾಡಿದ್ರಿ ನೀವು?
ಎಂಟು ಕಂಪ್ಲೀಟ್ ಬ್ಯಾಂಗ್ಳೂರಲ್ಲೇ ಶೂಟ್ ಮಾಡಿ
ಆಲ್ಮೋಸ್ಟ್ ಬ್ಯಾಂಗ್ಳೂರೇ ಬಿಟ್ಟರೆ ನಾ ಕೊನೆ ನಾವಲ್ಲಿ ಮದ್ದೂರು ಕಡೆ, ಚನ್ನಪಟ್ಟಣ, ಚನ್ನಪಟ್ಟಣ ಅಲ್ಲ ಅದು ಚನ್ನರಾಯಪಟ್ಟಣ, ಆ ಕಡೆ ಒಂದೆರಡು ಕಡೆ ಕತೆಗೆ ತಕ್ಕಾಗಿ ಎಲ್ಲೆಲ್ಲಿ ಬೇಕೋ ಅಲ್ಲಿ ಶೂಟ್ ಮಾಡ್ಕೊಂಡು.
ಹ್ಞೂ ಮ್ಯಾಮ್, ಇವಾಗ ರಿಲೀಸ್ ಯಾವಾಗ ಪ್ಲ್ಯಾನ್ ಮಾಡ್ತಾಯಿದ್ದೀರಾ?
ರಿಲೀಸ್ ಅದು ಸೆಪ್ಟೆಂಬರ್ ಎಂಟು, ಟ್ವೆಂಟಿ.
ಸರ್
ಸೊ ನೀವು ಹೇಳಿ, ಕೊನೆಗೆ ಸಿನಿಮಾಗೆ ನೋಡೋಕೆ ಬರೋರ್ಗೆ ಏನು ತೊಗೊಂಡು ಹೋಗ್ಲಿ ಸಿನಿಮಾಯಿಂದ?
ಹ್ಞೂ, ಸಿನಿಮಾ ಚೆನ್ನಾಗೈತೆ, ಒಳ್ಳೆ ಕಂಟೆಂಟು. ನಾನು ನನ್ನ ಕ್ಯಾರೆಕ್ಟ್ರು
ಅವನೇ ನೋಡಿಲ್ಲ ಇನ್ನು.
ಹಾಂ
ಅಲ್ಲ, ನನ್ನ ಕ್ಯಾರೆಕ್ಟ್ರ್ ಹೇಳಿದ್ದು ಮೇಡಮ್ ನಾನು.
ಕತೆ
ನನ್ನ ಕ್ಯಾರೆಕ್ಟ್ರು ತುಂಬ ಚೆನ್ನಾಗೈತೆ, ಬಂದು ನೋಡಿದ್ರೆ ಒಂದು ಎಂಟರ್ಟೈನ್ಮೆಂಟ್ ಅಂತೂ ಇರ್ತದೆ, ಅದಂತೂ ಹೇಳ್ಬಲ್ಲೆ.
ಹಾಂ ಸರ್, ನೆಕ್ಸ್ಟ್ ಯಾವ ಫಿಲ್ಮ್ ಮಾಡ್ತಾಯಿದ್ದೀರಾ ಸರ್ ನೀವು?
ಹಾಂ,
ಎಷ್ಟು ನೆಕ್ಸ್ಟ್ ಫಿಲಮ್ಸ್ ಯಾವ?
ಫಿಲಮ್ಸ್ ಬರ್ತಾವೆ ಬ್ರೋ, ಅದೇ ಹೇಳಿದ್ನಲ್ಲ, ಅವು ಶೂಟಿಂಗ್ ಆಗಿ ಅದು ರಿಲೀಸ್ ಆದಮೇಲೆ ನಾವು ಸಿನಿಮಾದಲ್ಲಿ ನಾನು ಅವನೇ ಮಾಡ್ತಾವನಿ ಅಂತ ಹೇಳ್ಬೋದು. ನಾನು ಯಾವುದೋ ಸುಮಾರು ಸಿನಿಮಾಗಳು ಎಡಿಟ್ ಆಗ್ಬಿಟ್ಟಿರ್ತಾವೆ ಕ್ಯಾರೆಕ್ಟರ್ಗಳು. ನಾವು ಫ್ರೆಂಡ್ಸ್ ಎಲ್ಲ ಕರ್ಕೊಯ್ತೀವಿ, ಬರ್ರಿ ನಮ್ಮ ಸಿನಿಮಾ ರಿಲೀಸ್ ಆಗದೆ ಅಂತ. ನಾನು ಎಲ್ಲಿದ್ದನು, ಎಲ್ಲ ಕಾಣಿಸ್ತಾನೆ ಇಲ್ಲ, ನೀನು ಕಾಣಿಸ್ತಾನೆ ಇಲ್ಲ ಅಂದರೆ ಎಡಿಟ್ ಆಗ್ಬಿಟ್ಟಿರ್ತದೆ ಸೀನು. ಅದಕ್ಕೆ ಈಗೇನು ಮಾಡ್ತೀನಿ ಗೊತ್ತಾ, ಫಸ್ಟು ಸಿನಿಮಾ ಹೋಗಿ ನೋಡ್ತೀನಿ ನಾನು.
ಹಾಂ
ಹೋಗಿ ನಾನು ಕಾಣಿಸ್ಕಂದ ನಾನು ಇದ್ದೀನ, ಆಮೇಲೆ ಫ್ರೆಂಡ್ಗೆಲ್ಲ ಫೋನ್ ಮಾಡ್ತೀನಿ, ಆ ಪಿಕ್ಚರ್ ನಾನು ಆ್ಯಕ್ಟಿಂಗ್ ಮಾಡೋದು ನೀನು ನೋಡು ಅಂತ. ಆ ಥರ
ನೋಡು, ನಾವು ಏನೇ ಕಟ್ ಮಾಡಿದ್ರು ನಿಂದು ಒಂದು ಡೈಲಾಗು ಕಟ್ ಮಾಡಿಲ್ಲ.
ಅದು ನಂಗೆ ಗೊತ್ತು ಮೇಡಮ್, ನಂಬಿಕೆ ಐತೆ.
ನಾ ಫಸ್ಟಿಂದ ಕೊನೆವರೆಗೂ ನಿನ್ನ ಥ್ರೂಔಟ್ ಎಲ್ಲದೂ ಇಟ್ಟಿದ್ದೀವಿ. ಅಲ್ಲ, ನೀನು ಫಸ್ಟ್ ಡೇಗೆ ನೂರು ಜನ ಕರ್ಕೊಬಂದು ಥಿಯೇಟ್ರ್ ಫಿಲ್ ಮಾಡ್ಸೋದು ನಿನ್ನ ಜವಾಬ್ದಾರಿ.
ಹಂಗಾರೆ ಈ ಸಿನಿಮಾ ಅಂದಮೇಲೆ ಒಂದು ಒಂದು ಮೂವತ್ತು ಸಿನಿಮಾ ಅಂತ ಸಿಗ್ತವೆ, ನನಗೆ ಗೊತ್ತಾಗುತ್ತೆ.
ಹಾಂ
ಹ್ಞೂ
ಈ ಸಿನಿಮಾ ಏನಾರು ನೀವು ಯಾವ್ದು ಎಡಿಟ್ ಮಾಡ್ದಾನೆ ಹಾಕಿದರೆ ಮಿನಿಮಮ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಿನಿಮಾ ಸಿಗ್ತವೆ ನನಗೆ ನೆಕ್ಸ್ಟ್.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಬ್ರೋ.
ಆ ನಂಬಿಕೆ ಐತೆ.
ಸರ್, ನೀವು ಕೊನೆಯದಾಗಿ ಆಡಿಯನ್ಸ್ಗೆ ಏನು ಹೇಳ್ತೀರಿ?
ಏನು ಹೇಳಿ, ಬಂದು ಸಿನಿಮಾ ನೋಡಿ, ಚೆನ್ನಾಗಿದೆ, ಎಂಟರ್ಟೈನ್ ಎಂಟರ್ಟೈನ್ಮೆಂಟ್ ಇದೆ, ಮಜಾ ಮಾಡ್ತೀರಾ. ಆ್ಯಕ್ಚುಲಿ ನಮ್ಮ ಸಿನಿಮಾ ಸ್ವಲ್ಪ ಲೆಂತೇ ಇದೆ, ಆ ಲೆಂತ್ ನಿಮ್ಗೆಲ್ಲೂ ಅನಿಸಲ್ಲ, ಎಲ್ಲೂ ಲ್ಯಾಗ್ ಇಲ್ಲ, ಏನೂ ಇಲ್ಲ. ನೀಟಾಗೆ ಮೇಡಮು ಅಚ್ಚುಕಟ್ಟಾಗಿ ಒಳ್ಳೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಬಂದು ಸಿನಿಮಾ ನೋಡಿ. Thank you.
Thank you, thanks.
thank you.
Thank you.
Thanks.